Audio Jungle.
ಪಂಚಮಹಾಪತಿವ್ರತೆಯರಲ್ಲಿ ಒಬ್ಬಳಾದ ಪಂಚಪಾಂಡವರ ಸತಿ ದ್ರೌಪದಿಯ ಪಾತ್ರ ಮಹಾಭಾರತದಲ್ಲಿ ಅಮೋಘವಾದುದು ಎಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಗಮಕ ವಿದುಷಿ ರುಕ್ಮಿಣಿ ನಾಗೇಂದ್ರ ಅವರು ನುಡಿದರು.
ಕರ್ನಾಟಕ ಗಮಕ ಕಲಾ ಪರಿಷತ್ತು ಬೆಂಗಳೂರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಸಂಕಷ್ಟಹರ ಗಣಪತಿ ದೇವಾಲಯ ಸಮಿತಿ ಪಿಎನ್ಟಿ ಕಾಲೋನಿ ಹಾಸನ ಇವರ ಸಹಯೋಗದಲ್ಲಿ ನಡೆದ ಗಮಕ ಕಾರ್ಯಕ್ರಮದಲ್ಲಿ ಗಮಕ ರತ್ನಾಕರ ಕೀರ್ತಿಶೇಷ ಬಿಎಸ್ಎಸ್ ಕೌಶಿಕ ವಿರಚಿತ ದ್ರೌಪದಿ ಪ್ರತಾಪ ಕಾವ್ಯ ಭಾಗಕ್ಕೆ ವ್ಯಾಖ್ಯಾನ ನೀಡಿದ ಅವರು, ಕನ್ನಡ ಸಾರಸ್ವತ ಲೋಕದ ಅಗಮ್ಯ ರತ್ನಗಳಂತಿದ್ದ ರಾಮಾಯಣ, ಮಹಾಭಾರತ, ಭಾಗವತವನ್ನು ನಾವುಗಳು ಅಧ್ಯಯನ ಮಾಡಿ ಆ ಕಾವ್ಯಗಳಲ್ಲಿ ಬರುವ ಉತ್ತಮ ಅಂಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬೆಳೆಯಲು ಸಾಧ್ಯ ಎಂದರು.
ಶಿರವು ಬಿರಿವಂತೆಳೆದು ಠೇಂಕಾರಗೈದುದನು. ದುರುಪತಿಯು ಕಂಡವಳು ಕೇಕೆ ಹಾಕುತನಕ್ಕು ಕರಗಲಿಹ ಗದೆಯನ್ನು ಗರಗರನೆ ತಿರುಗಿಸುತ್ತ ಬಿರುಗಾಳಿ ಎಬ್ಬಿಸಿದಳೈ.
ನನ್ನ ಪರಮಭಕ್ತ ಹೇಳ್ತಾ ಇದ್ದಾರೆ, ನನ್ನ ಪರಮಭಕ್ತ ನೀನು. ನಾನು ಬೇಡರ ವೇಷವನ್ನು, ಕಿರಾತ ವೇಷವನ್ನು ಹೊತ್ತು ಬಂದಾಗಲೂ ಕೂಡ ನಿನ್ನ ಒಂದು ಶಕ್ತಿಯನ್ನು ನನ್ನ ಮುಂದೆ ತೋರಿಸ್ಬಿಟ್ಟೆ ನೀನು. ಎಂಥ ಒಂದು ನಿರಶನ ವ್ರತವನ್ನು ಮಾಡಿಬಿಟ್ಟೆ ನೀನು. ಗಾಳಿಯನ್ನು ಕುಡಿದಂತ ಬರೀ.
ಗಮಕ ವಿದುಷಿ ಪ್ರೇಮಲತಾ ರಾಜೇಂದ್ರ ಅವರು ತಮ್ಮ ಕಂಠಸಿರಿಯಿಂದ ಸುಶ್ರಾವ್ಯವಾಗಿ ಹಾಗೂ ಭಾವಪೂರ್ಣವಾಗಿ ಗಾಯನ ಮಾಡಿದರು. ಸಂಕಷ್ಟಹರ ಗಣಪತಿ ದೇವಾಲಯದ ಅಧ್ಯಕ್ಷರಾದ ಲಕ್ಷ್ಮೀ ನರಸಿಂಹಶಾಸ್ತ್ರಿಯವರು ಉದ್ಘಾಟಿಸಿದರು. ದೇವಾಲಯದ ಕಾರ್ಯದರ್ಶಿ ಕೆಜಿ ಕೃಷ್ಣಮೂರ್ತಿ, ಪರಿಷತ್ತಿನ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಕಲಶ್ರೀ ಗಣೇಶ್ ಉಡುಪ ಅವರು ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿನಾಯಕ ಗೀತಾ ಸತ್ಸಂಗದ ಸದಸ್ಯರು, ಮಾತೆಯರು, ಅನೇಕ ಆಹ್ವಾನಿತರು ಉಪಸ್ಥಿತರಿದ್ದರು. ಶಶಿಕಲಾ ಶಂಕರ್ ಅವರು ಸ್ವಾಗತಿಸಿದರು. ದಾಕ್ಷಾಯಿಣಿ ಅವರು ನಿರೂಪಿಸಿದರು. ಸರೋಜ ಅವರು ಕೊನೆಯಲ್ಲಿ ವಂದಿಸಿದರು. ಶ್ರೀನಿವಾಸ್, TV 46 Malenadu news, Hassan.